ಹಲೋ ಗೈಸ್, ನೀವೇನಾದರೂ ಇಲ್ಲಿ ಪಾರ್ವತಿ ಪರಮೇಶ್ವರರ ಸಂಚಾರ ಆಗಿದೆ ಅಂದರೆ ನಂಬ್ತೀರಾ? ಅದು ನಮ್ಮ ಅರಸೀಕೆರೆ ಹತ್ರ ಇರೋ ಹಿರೇಕಲ್ ಬೆಟ್ಟದಲ್ಲಿ.
ಹಲೋ ಗೈಸ್, ಜೈ ಶ್ರೀರಾಮ್ ಎಲ್ಲರಿಗೂ. ನಾವಿವತ್ತು ಬಂದಿದ್ದೀವಿ ಶ್ರೀ ಬೆಟ್ಟದ ಸಿದ್ದೇಶ್ವರ ಬರಬೇಕು. ಒಳಗಡೆ ಬಂದಾದ್ಮೇಲೆ ಒಂದು ಟೂ ಕಿಲೋಮೀಟರ್ ಆದಮೇಲೆ ಅಲ್ಲಿ ಬೈಕ್ಗಳು ಹಾಕಿ ಮತ್ತೆ ಟ್ರೆಕ್ಕಿಂಗ್ ಹೋಗ್ಬೇಕಂತೆ. ನಾನು ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೂ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ. ಫೈನಲಿ ಫಾರೆಸ್ಟ್ ಏರಿಯಾ ಎಂಟ್ರಿ ಆದ್ವಿ. ಇಲ್ಲಿಂದ ಈ ಕಡೆ ಫುಲ್ಲು ಫಾರೆಸ್ಟು. ಸೊ ಗೈಸ್, ನೀವೇನಾದರೂ ಬೈಕಲ್ಲಿ ಏನಾದರೂ ಬಂದರೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಆಫ್ ರೋಡ್ ಯಾವ ಥರ ಇದೆ ಅಂತ. ಇಲ್ಲಿ ಮಳೆ ಬಂದರೆ ಅಂತೂ ಇನ್ನೂ ಗಿಜಿ ಗಿಜಿ ಆಗುತ್ತೆ. ಪ್ಲೇಸ್ ಮಾತ್ರ ಮಸ್ತ್ ಐತೆ, ಚಿಕ್ಕಮಂಗ್ಳೂರು ಬಂದಂಗೆ ಅನಿಸ್ತೈತೆ ನನಗೆ. ಸೊ ಗೈಸ್, ಇಲ್ಲಿವರೆಗೂ ರೀಚ್ ಆಗಿದ್ದೀವಿ. ಇಲ್ಲಿಂದ ಫುಲ್ಲು ಟ್ರೆಕ್ಕಿಂಗ್ ಮಾಡ್ಬೇಕೀಗ, ಒಂದು ಮೂರ್ನಾಲ್ಕು ಕಿಲೋಮೀಟರ್ ಆಗುತ್ತಂತೆ. ಬನ್ನಿ. ಸೊ ಗೈಸ್, ಇವತ್ತಂತೂ ಫುಲ್ಲು ಭಯಂಕರ ಜನ, ಸೋಮವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಗೈಸ್, ಮಳೆ ಜೋರಾಗಿದೆ ಕಾರಣ ಓಡ್ತಾ ಇದ್ದೀವಿ. ನಮ್ಮ ಮಂಜ ಅಲ್ಲಿ ಸಂದಿಲ್ ನಿಂತಾನೆ, ಬಾರ ಜಲ್ದಿ, ಒಂಚೂರು ಕರ್ಗುಸು ಹೊಟ್ಟೆನ ಬುಜ್ಜ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ.
ಓಡು ಓಡು. ಸೊ ಸಖತ್ತಾಗೈತೆ ಪ್ಲೇಸ್ ಮಾತ್ರ. ಹೂ ಸೊ ಫೈನಲಿ ಇನ್ನೂ ಒಂದು ಕಿಲೋಮೀಟರ್ ಐತೆ,
ಹೇ, ಇನ್ನ ಎರಡು ಕಿಲೋಮೀಟ್ರು.
ಇನ್ನೂ ಎರಡು ಕಿಲೋಮೀಟರ್ ಐತೆ. ಈ ತರ ಇರುತ್ತೆ ಅಂತ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಫಸ್ಟ್ ಟೈಮ್ ಉಳಿಯಾರಿಂದ ಬಂದಿದ್ದೀನಿ ಅರಸೀಕೆರೆಗೆ, ಅದು ಇಷ್ಟತ್ರದಲ್ಲಿ ಈ ತರ ಚಿಕ್ಕಮಂಗ್ಳೂರ್ ತರ ಫೀಲ್ ಕೊಡುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇವತ್ತು ಫುಲ್ಲು ಗಿಜಿ ಗಿಜಿ ಜನ, ಗಿಜಿ ಗಿಜಿ ಮಳೆಯಲ್ಲಿ ಗಿಜಿ ಗಿಜಿ ಜನ. ಆನ್ ಮಾಡಿಲ್ಲ, ಇನ್ನೊಂದ್ಸತಿ ಸುಸ್ತಾಗೋಯ್ತು. ಇನ್ನೂ ಒಂದು ಹಾಫ್ ಒನ್ ಕಿಲೋಮೀಟ್ರ್ ಹೋಗ್ಬೇಕು. ನೋಡ್ರಿ, ಇವರು ಅಲ್ಲೂ ವೀಡಿಯೋ ಶೂಟ್ ಬಿಡ್ತಿಲ್ಲ. ನಂಗಂತೂ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು, ಕುತ್ಕೊಂಡಿದ್ದೀನಿ ನಾನು. ನಮಗೆ ಸುಸ್ತಾಗ್ತಿರ್ಲಿಲ್ಲ, ನಾವು ಮಾತು ಜಾಸ್ತಿ ಆಡೋದು, ಅದಕ್ಕೆ ಸುಸ್ತಾಗ್ತಾ ಇರೋದು.
ಇಲ್ಲಿ ಕಾಣಿಸ್ತಾ ಇದಾವೆಲ್ಲ ಇವೆಲ್ಲ ಏನಪ್ಪಾ ಅಂತಂದ್ರೆ, ಇಲ್ಲಿ ಬಂದಾಗ ಈ ತರ ಕಲ್ಲುಗಳನ್ನ ಜೋಡಿಸಿದ್ರೆ ಜೀವನದಲ್ಲಿ ನೀವೇನಾದ್ರೂ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ರೆ ಕಟ್ಬೋದು ಅಂತಕ್ಕಂಥ ನಂಬಿಕೆನ ನೀವು ಇಲ್ಲಿ ನೋಡ್ಬೋದು.
ಸಪ್ರೇಟ್ ಬಂಡೆ ನೋಡು, ತುದಿಲ್ ನಿಂತೈತೆ ಅದು, ಎಷ್ಟು ಗ್ರಿಪ್ ಆಗಿರ್ಬೋದು ಬಿಡಿ.
ಚರಿತ್ರೆ ಏನಂತಂದ್ರೆ, ಶಂಕರೇಶ್ವರ ಬೆಟ್ಟದಲ್ಲಿ ಒಬ್ಬ ತಿಮ್ಮಪ್ಪ ನಾಯಕ ಅಂತ ರಾಜ ಇರ್ತಾರೆ. ಆ ರಾಜ ಇಲ್ಲಿಗೆ ಬೇಟೆಯಾಡಲು ಬಂದಾಗ ಅವನಿಗೆ ಆಕಾಶವಾಣಿ ನುಡಿಯಿತು, ನಿನಗೆ ಒಳ್ಳೆಯದಾಗುತ್ತೆ, ಇಲ್ಲಿ ಎಂಟು ಕಲ್ಲಿನ ದಾಯದ ಒಂದು ದೇವಾಲಯ ನಿರ್ಮಾಣ ಮಾಡುವಂತ. ಆಗ ನಿರ್ಮಾಣವಾದ ದೇವಾಲಯವೇ ಶ್ರೀ ಗುರು ಹಿರೇಕಲ್ ಸಿದ್ದೇಶ್ವರ ಸ್ವಾಮಿಯವರ ದೇವಾಲಯ. ಆಕ್ಚುಲಿ ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ ಮತ್ತು ಅಕ್ಕಪಕ್ಕ ಹಳ್ಳಿಗಳಿಂದ ದೇವರುಗಳನ್ನು ಕರೆತಂದು ಇಲ್ಲಿ ಪೂಜೆ ಮಾಡಿಸ್ಕೊ ನಾಟ್ಯದಾರಿಗೆ ಇಲ್ಲಿ ಇನ್ನೂ ನಿಗೂಢವಾದ ಸ್ಥಳಗಳು ಇದ್ದಾವೆ. ಅದರಲ್ಲಿ ಒಂದಾದಂತಹ ನಾಟ್ಯದಾರಿ. ಈ ದಾರಿಯ ಪವಾಡ ಏನನ್ನೋದು ನೋಡೋಣ ಬನ್ನಿ.
ಗಾಯಸ ಬಾಯಸ.
ಇಬ್ರು ನೋಡ್ಲಿತ್ತ ಬಾಯ್ಸ್ ಗರ್ಲ್ಸ್.
ಹಾಂ,
ಇಗ್ರಿ ಫೋಟೋ ಬಾ ಜಲ್ದಿ ಹೋರಿ.
ಹುಳಿಯಾರು
ಈಶ್ವರ ಈಶ್ವರಿ ಇದಾರೆ ಜಲ್ದಿ.
ನೋಡಿ ನೋಡಿ ನಿಧಾನಕ್ಕೆ.
ಒಳ್ಳೆ ಫೋಟೋ ಶೂಟ್ ಮಾಡ್ತೀಯಾರ ಮಾತ್ರ.
ಏನಣ್ಣ ಚಾನಲ್ ಹೆಸರು?
Mr maharaj ಅಂತ ಐತೆ, ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ.
ಹಾ, ಈಶ್ವರ ಮತ್ತೆ ಪಾರ್ವತಿ ಒಳ್ಳೆ ಫೋಟೋ ಶೂಟಿಂಗ್ ನಡೀತೈತಿ.
Mr
Maharaj YouTuber Mr maharaj ಅಂತ ಇದೆ. ಹಾಂ ಗಾಯ್ಸ್, ಫೈನಲಿ ಟಾಪಿಗೆ ಬಂದ್ಬಿಟ್ವು. ದೇವ್ರೆ, ಇಷ್ಟು ಹತ್ತುತ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಇಷ್ಟು ಮೇಲಕ್ಕೆ ಬರ್ತೀನಿ ಅಂತ. ನೋಡಿ ಗಾಯ್ಸ್, ನಾವು ಕೆರೆ ಕಾಣಿಸ್ತೈತಲ್ಲ, ಆ ಕೆರೆ ಕಡೆಯಿಂದನೂ ಟ್ರಂಕಿಗೆ ಬಂದಿರೋದು ನಾವು. ಅಲ್ಲಿವರೆಗೂ ಬರುತ್ತೆ ಗಾಡಿ.
ಅಂತೂ ಇಂತೂ ನಾಟ್ಯ ದಾರಿ ಹತ್ರ ಬಂದ್ವಿ. ಇಲ್ಲಿನ ಗೌಪ್ಯ ಚರಿತ್ರೆ ಏನಂತ ಅಂದ್ರೆ, ಪಾರ್ವತಿ ಪರಮೇಶ್ವರರು ಸಂಚಾರ ಹೋದಂತಹ ಜಾಗ ಇದು. ಇಲ್ಲಿ ಪಾರ್ವತಿ ಪರಮೇಶ್ವರರ ಚರಿತ್ರೆ ತಿಳಿದ ಮೇಲೆ ಇಲ್ಲಿ ಅವರನ್ನೇ ನೋಡಿ ಆಶ್ಚರ್ಯ ಆಯ್ತು ನನಗೆ. ಆದರೆ ಇವರು ಅದೇ ಜಾಗದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾ ಇದ್ರು. ಬನ್ನಿ ಇಲ್ಲಿನ ಗೌಪ್ಯ ಚರಿತ್ರೆ ತಿಳಿಯೋಣ. ಅರ್ಜುನ ಇಲ್ಲಿಗೆ ಬೇಟೆಯಾಡೋಕೆ ಬಂದಾಗ ಪಾರ್ವತಿ ಪರಮೇಶ್ವರರು ಸಂಚಾರ ಹೋಗಿರ್ತಾರೆ. ಆ ಸಮಯದಲ್ಲಿ ಪಾರ್ವತಿ ಪರಮೇಶ್ವರರ ಹತ್ರ ಬೇಡ್ಕೊಳ್ತಾರೆ, ಏನಂತ ಅಂದ್ರೆ, ನಾನು ಅರ್ಜುನನ ಬೆನ್ನ ಹಿಂದೆ ಇರುವಂತಹ ಮಚ್ಚೆ ನೋಡಬೇಕೆಂದು. ಆ ಸಮಯದಲ್ಲಿ ಪರಮೇಶ್ವರರು ಕೀಚಕನ ವೇಷ ಧರಿಸಿಕೊಂಡು ಮಾಯದ ಹಂದಿ ಮಾಡಿ ಆ ಹಂದಿನ ಅರ್ಜುನನ ಮುಂದೆ ಬಿಡ್ತಾನೆ. ಕೀಚಕನ ವೇಷದಲ್ಲಿ ಇದ್ದಂತಹ ಪರಮೇಶ್ವರರು ಹಾಗೂ ಅರ್ಜುನನ ಇಬ್ಬರೂ ಸಹ ಆ ಹಂದಿಗೆ ಬಾಣ ಬಿಟ್ಟಾಗ ಆ ಬಾಣ ಹೋಗಿ ಹಂದಿಗೆ ತಗುಲಿ ಆ ಹಂದಿ ಕೆಳಗೆ ಬೀಳುತ್ತೆ. ಆ ಹಂದಿ ಕೆಳಗೆ ಬಿದ್ದಂತಹ ಜಾಗ ಇದೆ ನೋಡಿ. ಆ ಹಂದಿ ನನಗೆ ಬೇಕು ನನಗೆ ಬೇಕು ಅಂತ ಕಿತ್ತಾಡಬೇಕಾದ್ರೆ ಒಂದು ಸಂಘರ್ಷ ಉಂಟಾದ ಜಾಗ ಇದು. ಈ ಸಂಘರ್ಷ ಉಂಟಾದ ಸಮಯದಲ್ಲಿ ಈ ಗುರುತುಗಳು ಆಗಿರೋದು. ಈ ಗುರುತುಗಳೇ ಪರಮೇಶ್ವರ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.